Hi, welcome back to Navya Deviprasad new video. ಇವತ್ತು ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದರೆ, ಪ್ರದ್ವಿನಿದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಲಿಕ್ಕೆ ನಾವು ಪ್ರಜ್ಞಾ ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ. ಪ್ರಜ್ಞಾ ಆಶ್ರಮ ಎಲ್ಲಿರೋದು ಅಂತ ಹೇಳಿದರೆ ಪುತ್ತೂರು. ಪುತ್ತೂರಿಗೆ ಬೆಳಿಗ್ಗೆನೆ ಹೊರಟಿದ್ದೀವಿ. ಸೊ ನೋಡಿ, ಹೋಗ್ತಾ ನಾನು ದಾರಿ ಮಧ್ಯೆ ವೀಡಿಯೋ ಮಾಡ್ತಾ ಇದ್ದೇನೆ. ಹಾಗೆ ಪ್ರದ್ವಿ ಕೂಡ ನಿಮಗೆಲ್ಲರಿಗೂ ಕೂಡ ಹಾಯ್ ಮಾಡ್ತಾ ಇದ್ದಾನೆ. ಇವಾಗ ನೋಡಿ, ಹಾಯ್ ಮಾಡ್ತಾನೆ. ಹಾಯ್ ಪ್ರದ್ವಿ, ಹಾಯ್ ಅಂತ ಹೇಳ್ತಾ ಇದ್ದಾನೆ. ಸೊ ಓಕೆ, ಯಾರಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಪ್ರದ್ವಿದು ಬರ್ತ್ಡೇ ಯಾವ ರೀತಿ ಮಾಡಿದ್ವಿ ಅಂತ ನಾನು ಇವತ್ತು ನಿಮಗೆ ತೋರಿಸಿಕೊಡ್ತೇನೆ. ಸೊ ಬನ್ನಿ ಹೋಗೋಣ ಪ್ರಜ್ಞಾ ಆಶ್ರಮಕ್ಕೆ. ಸೊ ನಾವು ಪ್ರಜ್ಞಾ ಆಶ್ರಮದಲ್ಲೇ ಮಾಡೋದು ಅಂತ ಯಾಕೆ ಡಿಸೈಡ್ ಮಾಡಿದ್ವಿ, ಅದಕ್ಕೆ ಕಾರಣ ಏನು ಅಂತಲೂ ನಾನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತೀನಿ. ನಾವು ಪ್ರಜ್ಞಾ ಆಶ್ರಮಕ್ಕೆ ತಲುಪೇ ಬಿಟ್ವಿ. ನೋಡಿ, ಆಲ್ರೆಡಿ ಕೇಕ್, ದೀಪ ಎಲ್ಲನೂ ರೆಡಿಯಾಗಿದೆ. ಪ್ರಜ್ಞಾ ಆಶ್ರಮದಲ್ಲಿರುವಂತಹ ಮುಗ್ಧ ಮನಸ್ಸುಗಳನ್ನು ನೀವು ನೋಡ್ತಾ ಇರ್ಬೋದು. ಹಾಗೆ ಅಲ್ಲಿ ನವೀನ್ ಸರನ್ನು ಕೂಡ ನೋಡ್ತಾ ಇರ್ಬೋದು. ನೋಡಿ, ನನ್ನ ಹಸ್ಬೆಂಡ್ ಬಂದರು. ನವೀನ್ ಸರ್ ಯಾರು, ಹಾಗೆ ಕೃಷ್ಣ ಸರ್ ಯಾರು, ಇವೆಲ್ಲವನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸೊ ಬನ್ನಿ, ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಣ ಇವಾಗ.
ನಾನು ಆರಾಧಿಸಿಕೊಂಡು ಬರುವಂಥ ಕಲ್ಲೇಗ ಕಲ್ಕುಡ ಕಲ್ಲುರ್ಟಿ ದೈವಗಳಿಗೆ ಸ್ಮರಿಸುತ್ತಾ, ದೇವಿ ಪ್ರಸಾದ್, ಅದೇ ರೀತಿ ಕವಿಯತ್ರಿ, ನಿರೂಪಕಿ, ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ಕಲಾಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಿರುವಂಥ ನವ್ಯರವರ ಸುಪುತ್ರ ಪ್ರದ್ವಿನಿಯವರ ಐದನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ನಾವು ಪ್ರಜ್ಞಾ ಆಶ್ರಮದಲ್ಲಿ ಆಚರಿಸಿಕೊಂಡು ಬರುತ್ತಿದ್ದೇವೆ. ಈ ಒಂದು ಅವಕಾಶವನ್ನು ಇವತ್ತು ನಮಗೆ ಅಣ್ಣಪ್ಪ ಹಾಗೂ ಜ್ಯೋತಿಯವರು ಈ ಒಂದು ಅವಕಾಶವನ್ನು ನೀಡಿದ್ದಾರೆ. ಇವರನ್ನು ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ, ಅದೇ ರೀತಿ ವಿದ್ಯಾರ್ಥಿಗಳಿಗೂ ಕೂಡ ನಾನು ಪ್ರೀತಿಯಿಂದ ಸ್ವಾಗತಿಸುತ್ತಾ, ನವೀನ್ ಪುತ್ತೂರು ಇವರನ್ನು ಕೂಡ ನಾನು ಸ್ವಾಗತಿಸುತ್ತಾ, ಈಗ ಹುಟ್ಟುಹಬ್ಬವನ್ನು ದೀಪ ಬೆಳಗಿಸುವುದರ ಮೂಲಕ, ಕೇಕ್ ಕತ್ತರಿಸುವ ಮೂಲಕ ದೇವಿಪ್ರಸಾದ್, ಅದೇ ರೀತಿ ನವ್ಯರವರ ಸುಪುತ್ರ ಈಗ ಕೇಕ್ ಕತ್ತರಿಸುವ ಮೂಲಕ, ದೀಪ ಪ್ರಜ್ವಲಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದಾರೆ ಐದನೇ ವರ್ಷದ.
ಜನುಮದಿನಮಿದಂ.
ಸರ್ವ ಪ್ರಾರ್ಥಯಾಮಿ ತವ ಸತತಂ ಈಶ್ವರ ಪ್ರಸಾದ ಪ್ರಾಪ್ಯ ರಕ್ಷತು ಮೇ ಪುಣ್ಯಕರ್ಮಣ ಕೀರ್ತಿಮಜ್ಜಯ ಜೀವನ ಭವತು ಸಾ ಭವತು ಸಾರ್ಥಕಂ.
ಇವರು ಅಣ್ಣಪ್ಪ ಸರ್ ಅಂತ ಹೇಳಿ ಆಶ್ರಮವನ್ನು ಇವಾಗ ನಡೆಸ್ತಾ ಇದ್ದಾರಲ್ಲ, ಅವರೇ ಇವರು. ಇವರು ಮತ್ತು ಇವರ ಮಿಸ್ಸಸ್ ಜ್ಯೋತಿ ಮೇಡಮ್ ಅಂತೇಳಿ. ಈಗ ಅಣ್ಣಪ್ಪ ಸರ್ ಅವರು ತನ್ನ ಮನದಾಳದ ಮಾತುಗಳನ್ನು ಮಾತಾಡ್ತಾ ಇದ್ದಾರೆ.
ಹೋಗಲಿ. ಹಾಗೆ ಹುಟ್ಟುಹಬ್ಬದ ಶುಭ ದಿನದಂತ ಬಾಬೆಗೆ ದೇವರು ದೀರ್ಘಾಯುಷ್ಯ ನೀಡಿ ಕಾಪಾಡಲಿ. ಹಾಗೆ ಆ ಮಗುವಿನ ಮುಂದಿನ ಭವಿಷ್ಯ ಕೂಡ ಉಜ್ವಲಾಗಿ ಬೆಳಗಲೆಂದು ನಾವೆಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಶುಭವಾಗಲಿ.
ಹುಟ್ಟು ಎಂಬ ಶಬ್ದಕ್ಕೆ ಬಹಳ ಪ್ರಾಮುಖ್ಯತೆಯ ಹೆಸರಿದೆ. ಇವತ್ತು ಜಗತ್ತೇ ಹುಟ್ಟು ಎಂಬ ಒಂದು ನಾಮಕರಣದಿಂದ ಇವತ್ತು ಪ್ರಜ್ವಲಗೊಂಡಿದೆ. ಒಂದು ಗಿಡ ಪ್ರಾರಂಭದಲ್ಲಿ ಹೂ ಬಿಟ್ಟು ಕಾಯಿ ಹಣ್ಣು ಆಗಿ ಎಲ್ಲರಿಗೂ ಸುಮಧುರ ರಸದೌತಣ ನೀಡುತ್ತದೋ, ಅದೇ ರೀತಿ ಒಂದು ಮಗು ಹುಟ್ಟಿದರೆ ಆ ಮಗುವಿಂದ ಮುಂದಿನ ದಿನಗಳಲ್ಲಿ ಸಾಮಾಜಿಕ ಕ್ಷೇತ್ರ, ಕೃಷಿ ಕ್ಷೇತ್ರ, ಪ್ರತಿಯೊಂದು ಕ್ಷೇತ್ರವು ಬೆಳಗಿ ಹತ್ತಾರು ನೂರಾರು ಜನರನ್ನು ಒಗ್ಗೂಡಿಸಿ ಒಂದು ದೊಡ್ಡ ಹೆಮ್ಮರದಂತೆ ಸಂಸ್ಥೆಯನ್ನು ನಡೆಸುವಂಥ ಒಂದು ಗುರಿ ಕೇವಲ ಒಂದು ಮಗುವಿನ ಹುಟ್ಟಿನಿಂದ ನಡೆಯುವುದು ನಾವು ಪ್ರಪಂಚದಲ್ಲಿ ಎಲ್ಲ. ಇವತ್ತು ರಾಷ್ಟ್ರದಲ್ಲಿ, ದೇಶದಲ್ಲಿ ಎಷ್ಟೋ ಜನ ಪ್ರತಿನಿಧಿಗಳು ಇದ್ದಾರೆ. ಅವರು ಹುಟ್ಟುವಾಗಲೇ ನೀನು ಜಗತ್ತನ್ನು ಬದಲಿಸು, ಪ್ರಪಂಚವನ್ನು ಬದಲಿಸು ಎಂದು ಆ ದೇವರವರೇ ಅನುಗ್ರಹ ನೀಡಿದ್ದಾರೆ. ಆ ನೀಡಿದ ಕಾರಣ ಇವತ್ತು ಭಾರತ ಕೂಡ ಪ್ರಜ್ವಲಿಸುತ್ತಿದೆ. ಭಾರತ ಕೂಡ ರಾಷ್ಟ್ರದಲ್ಲಿ ಪ್ರಥಮ ಒಂದು ಹೆಸರನ್ನು ಗಳಿಸಿದೆ. ಈ ಮಗುವಿಂದ ಕೂಡ ಇನ್ನು ಮುಂದೆಯೂ ಉತ್ತಮವಾಗಿ ಭವಿಷ್ಯ ಬರಲಿ. ಇವರ ಮನೆಗೂ, ಇವರ ಕುಟುಂಬದವರಿಗೂ, ಊರಿಗೂ, ರಾಜ್ಯಕ್ಕೂ, ರಾಷ್ಟ್ರಕ್ಕೊಂದು ಉತ್ತಮ ಭವಿಷ್ಯ ನಿರ್ಮಾಣವಾಗಲಿ ಎಂದು ಹಾರೈಸುತ್ತಾ ನನ್ನ ಚಿಕ್ಕದಾದ ಚೊಕ್ಕದಾದ ಮಾತಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಹಿಂದ್.
ಓಂ ಸಹನಾವತು
ಸಹನಾ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಅಸತೋ ಮಾ ಸದ್ಗಮಯ ತಮಸೋ ಗಮಯ ಮೃತ್ಯೋರ್ಮಾ
ಪ್ರದ್ವಿಗೆ ಆಶ್ರಮದ ಕಡೆಯಿಂದ ಎಲ್ಲರ ಪರವಾಗಿ ಒಂದು ಸ್ವೀಟ್ ಮೆಮೊರಿ, ಸ್ವೀಟ್ ಗಿಫ್ಟ್ ಸಿಕ್ಕಿತ್ತು. ಸೊ ಹಾಗೆಯೇ ನೋಡಿ, ಖುಷಿಯಿಂದ ಅವರು ಆಶೀರ್ವಾದ ಕೂಡ ಮಾಡ್ತಾ ಇದ್ದಾರೆ ಪ್ರದ್ವಿಗೆ. ನಾವು ತುಂಬ ಖುಷಿಯಿಂದ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಹಾಗೆ ನೋಡಿ, ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಖುಷಿ ಪಟ್ಟರು. ಹಾಗೆ ನೋಡಿ, ಇವರು ಅಣ್ಣಪ್ಪ ಸರ್ ಅಂತ ಈ ಆಶ್ರಮವನ್ನು ನಡೆಸ್ತಾ ಇದ್ದಾರೆ. ಅವರು ಮತ್ತು ಅವರ ಮಿಸ್ಸಸ್ ಜ್ಯೋತಿ ಮೇಡಮ್ ಅಂತ ಹೇಳಿದ್ದಾರೆ. ಇವರು ಕೃಷ್ಣ ಸರ್ ಅಂತ ಹೇಳಿ, ಕಲಾವಿದರು ಹೌದು, ಕಲಾ ಪೋಷಕರು ಹೌದು ಇವರು. ಇವರು ನವೀನ್ ಸರ್ ಅಂತ ಹೇಳಿ. ಇವ್ರ ಬಗ್ಗೆ ನಾನು ಇನ್ನಷ್ಟು ಮಾಹಿತಿಯನ್ನು ಹೇಳ್ತೇನೆ. ಅಂದರೆ ನಾವು ಪ್ರಜ್ಞಾ ಆಶ್ರಮಕ್ಕೆ ಹೋಗಲಿಕ್ಕೆ ಮೂಲ ಕಾರಣ ಕೂಡ ಇವರೇ. ನೋಡಿ, ಆಮೇಲೆ ನಾವು ಒಟ್ಟಿಗೆ ಫೋಟೋ ಎಲ್ಲ ತೆಗೆದ್ವಿ ಎಲ್ಲರೂ ಸೇರಿಕೊಂಡು. ನವೀನ್ ಸರ್ ಒಬ್ಬರು
ಮಹಾನ್ ಕಲಾ ಪೋಷಕರು ಹೌದು, ಸಮಾಜ ಸೇವಕರು ಹೌದು.
ಸೊ ಎಲ್ಲರ ಜೊತೆಯಾಗಿ ಸುಂದರವಾಗಿ ಫೋಟೋ ತೆಗೆದ್ವಿ. ಆಮೇಲೆ ನೋಡಿ, ತಿಂಡಿಯ ಟೈಮ್ ಆಯಿತು. ಹಾಗೆ ನಾವೆಲ್ಲರಿಗೂ ಕೂಡ ತಿಂಡಿ ಬಡಿಸ್ತಾ ಇದ್ವಿ, ನಾನು ಮತ್ತು ಹಸ್ಬೆಂಡ್. ಹಾಗೆ ನೋಡಿ, ಅವರು ಒಬ್ಬರು ಕಾಣ್ತಾ ಇದ್ದಾರಲ್ಲ ಅಲ್ಲಿ, ಅವರಿಗೆ ಫೋಟೋ ತೆಗೆಯೋದಂದರೆ ತುಂಬ ನಾಚಿಕೆ ಆಗೋದು. ಸೊ ಹಾಗಾಗಿ ಹಾಗೆ ಮಾಡ್ತಾ ಇದ್ರು. ನೋಡಿ, ಅಣ್ಣಪ್ಪ ಸರ್ ಕೂಡ ಬಂದರು ಅಲ್ಲಿ. ಹಾಗೆ ನಾನು ಎಲ್ರಿಗೂ ತಿಂಡಿ ಬಡಿಸ್ತಾ ಹೋದೆ, ಹಸ್ಬೆಂಡ್ ಸಾಂಬಾರು ಹಾಕ್ತಾ ಬಂದರು. ನೋಡಿ, ನೋಡ್ತಾ ಇರ್ಬೋದು ಇವಾಗ. ಸೊ ಹಾಗೆ ನಾವು ಈ ಒಂದು ಪ್ರಜ್ಞಾ ಆಶ್ರಮಕ್ಕೆ ಹೋಗಲಿಕ್ಕೆ ಮೂಲ ಕಾರಣ ಯಾರು ಅಂತ ಕೇಳಿದರೆ ನವೀನ್ ಸರ್ ಅಂತ ಹೇಳಿ. ಹೊಸ ಬೆಳಕು ಬಡವರ ಆಶಾಕಿರಣ ಆರ್ಲಪದ ರಿಜಿಸ್ಟರ್ಡ್ ಪುತ್ತೂರು ಮತ್ತು ರಕ್ತ ಸಂಜೀವಿನಿ ಬ್ಲಡ್ ಗ್ರೂಪ್ ಪುತ್ತೂರು, ಹಾಗೆ ಶ್ರೀಕೃಷ್ಣ ಯುವಕ ಮಂಡಲ್ ರಿಜಿಸ್ಟರ್ಡ್ ಸಿಟಿಗುಡ್ಡೆ ಪುತ್ತೂರು, ಈ ಎಲ್ಲ ತಂಡಗಳ ಒಂದು ಇದರಿಂದ ಇದರ ಎಲ್ಲದರ ಕೂಡ ಒಂದು ನವೀನ್ ಸರ್ ಅವರು ತುಂಬ ಒಂದು ಮುಂದಾಳತ್ವವನ್ನು ವಹಿಸಿಕೊಂಡಿರುವವರು. ಇವರೇ ಪ್ರತಿಯೊಬ್ಬರ ಅಂದರೆ ಯಾರೀಗ ಬರ್ಡೇ ಸೆಲೆಬ್ರೇಷನ್ ಮಾಡಲಿಕ್ಕೆ ಇರ್ತಾರೆ ಅಥವಾ ಯಾರು ಬಡವರಿರ್ತಾರೆ ಅಂಥವರಿಗೆಲ್ಲ ಸಹಾಯ ಮಾಡಲಿಕ್ಕೆ ಕಲಾ ಪೋಷಕರಾಗಿ, ಸಮಾಜ ಸೇವಕರಾಗಿ ಅತ್ಯುತ್ತಮವಾದಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ನವೀನ್ ಸರ್ ಅಂತೇಳಿ. ಅವ್ರ ಜೊತೆ ಕೃಷ್ಣ ಸರ್ ಕೂಡ ಇದ್ದಾರೆ. ಕೃಷ್ಣ ಸರ್ ಕೂಡ ಒಬ್ಬರು ಮಹಾ ಕಲಾವಿದರು ಹೌದು, ಕಲಾ ಪೋಷಕರು ಹೌದು, ಸಮಾಜ ಸೇವಕರು ಕೂಡ ಹೌದು, ಅತ್ಯುತ್ತಮ ನಿರೂಪಕರು ಹೌದು. ಸೊ ಹಾಗೆ ನೋಡಿ, ನಾನು ನನ್ನ ಹಸ್ಬೆಂಡ್ ಎಲ್ರಿಗೂ ಸೇರಿ ಬಡಿಸಿದ್ವಿ. ಅವ್ರು ನೋಡಿ ತುಂಬ ಚೆನ್ನಾಗಿ ತಿಂಡಿ ತಿಂತಾ ಇದ್ದಾರೆ. ಆಮೇಲೆ ನಾವು ತಿಂಡಿ ತಿನ್ನೋಣ ಅಂತೇಳಿ ಹೋದ್ವಿ. ಅಷ್ಟೊತ್ತಿಗೆ ಕೃಷ್ಣ ಸರ್ ಬಂದು ಎಲ್ಲರ ಜೊತೆ ತುಂಬ ಖುಷಿಯಿಂದ ಮಾತಾಡಿಸ್ತಾ ಇದ್ದಾರೆ, ನೋಡ್ಬೋದು ಈಗ.
ಒಳ್ಳೆ ಇದೆ, ಒಳ್ಳೆ ಇದೆ. ಎಲ್ಲ
ಆನಂದ್ ಆನಂದ್
ಹ್ಮ್.
ನೋಡಿ, ಇವರು ಆಶ್ರಮವನ್ನು ಯಾರು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ದೆ ಅಲ್ವಾ ನಾನು, ಅಣ್ಣಪ್ಪ ಸರ್ ಮತ್ತು ಜ್ಯೋತಿ ಮೇಡಮ್ ಅಂತೇಳಿ. ಅವರೆಷ್ಟು ಪ್ರೀತಿಯಿಂದ ಅವ್ರನ್ನ ನೋಡ್ಕೊಳ್ತಾರೆ ಅಂತ ನೋಡ್ಬೋದು ನಾವು. ನೋಡಿ, ಅವರು ಕಾಫಿ ಎಲ್ಲ ಲೋಟಕ್ಕೆ ಹಾಕ್ತಾ ಇದ್ದಾರೆ. ಸೊ ಹಾಗೇನೆ ಅಣ್ಣಪ್ಪ ಸರ್ ಎಲ್ರಿಗೆ ಇನ್ನೇನು ಬೇಕು ಅಂತ ಬಡಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಯಾರಿಗೆಲ್ಲ ತಿಂಡಿ ತಿಂದಾಯಿತು ಅವರಿಗೆಲ್ಲರಿಗೂ ಕೂಡ ಫ್ರೂಟ್ಸ್ ಕೊಡ್ತಾ ಇದ್ದಾರೆ. ಸೊ ನೋಡಿ, ಈ ಆಶ್ರಮಕ್ಕೆ ಹೋಗಲಿಕ್ಕೆ ನಮಗೆ ಮೂಲ ಕಾರಣ ನವೀನ್ ಸರ್ ಅವರೇ. ಅವರೊಬ್ಬರು ಮಹಾನ್ ಕಲಾ ಪೋಷಕರು. ಸೊ ಅವರೊಂದು ಎರಡು ಮೂರು ತಿಂಗಳಿಗಿಂತ ಮುಂಚೆನೇ ಅಲ್ಲಿ ನಮಗೆ ಬುಕ್ಕಿಂಗ್ ಮಾಡಿಸಿದ್ರು. ಅಂದರೆ ತುಂಬ ಬ್ಯುಸಿ ಇರ್ತಾರೆ, ಅಂದರೆ ಬರ್ಡೇ ಸೆಲೆಬ್ರೇಷನ್ ಮಾಡಲಿಕ್ಕೆಲ್ಲ ಹೆಚ್ಚಾಗಿ ಬರ್ತಾ ಇರ್ತಾರೆ ಅಲ್ಲಿಗೆ ಆಶ್ರಮಕ್ಕೆ. ಸೊ ಹಾಗಾಗಿ ಅವರು ಎರಡು ಮೂರು ತಿಂಗಳಿಗಿಂತ ಮುಂಚೆನೇ ನನಗೆ ಇನ್ಫಾರ್ಮ್ ಮಾಡಿ ಮತ್ತೆ ಬುಕ್ಕಿಂಗ್ ಮಾಡಿದ್ರಲ್ಲಿ. ಪ್ರತಿ ವರ್ಷ ಶ್ರೀಕೃಷ್ಣ ಯುವಕ ಮಂಡಳದಿಂದ ಪ್ರೋಗ್ರಾಮ್ ಹಾಕ್ತಾ ಇರ್ತದೆ, ಡ್ಯಾನ್ಸ್ ಆಗಿರ್ಬೋದು, ನಮ್ಮ ಯಾವುದು ಪ್ರತಿಭೆ ಇದೆ ಸೊ ಅದಕ್ಕಾಗಿ ಒಂದು ಮುಕ್ತ ವೇದಿಕೆ ಅಲ್ಲಿ ಸಿಗ್ತಾ ಇರ್ತದೆ. ಹಾಗಾಗಿ ನಾನು ಕೂಡ ಪ್ರತಿ ವರ್ಷ ಕವನ ವಾಚನ ಮಾಡಲಿಕ್ಕೆ ಅಂತೇಳಿ ಅಲ್ಲಿ ಹೋಗ್ತೇನೆ. ಹಾಗಾಗಿ ನಮ್ಮ ಮನೆಗೆ ಬಂದು ಕೂಡ ನನಗೆ ಸನ್ಮಾನ ಮಾಡಿದರು. ಆ ವಿಡಿಯೋ ನಾನು ಇನ್ನೂ ಅಪ್ಲೋಡ್ ಮಾಡಲಿಲ್ಲ, ನೆಕ್ಸ್ಟಿಗೆ ಅಪ್ಲೋಡ್ ಮಾಡ್ತೇನೆ. ಇವರುಗಳು ಹೀಗೇನೆ ತುಂಬ ಕಡೆ ಯಾರೆಲ್ಲ ಪ್ರತಿಭಾನ್ವಿತರಿದ್ದಾರೆ ಅವರೆಲ್ಲ ಪ್ರತಿಭೆಯನ್ನು ಗುರುತಿಸಿ ಮನೆಗೆ ಹೋಗಿ ಸನ್ಮಾನ ಮಾಡುವಂತಹ ಒಂದು ಅದ್ಭುತ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರದ್ವಿ ಮುಗ್ಧ ಮನಸ್ಸುಗಳ ಜೊತೆ ಡ್ಯಾನ್ಸ್ ಕೂಡ ಮಾಡಿದ್ದ. ಆ ಡ್ಯಾನ್ಸ್ ಅಪ್ಲೋಡ್ ಮಾಡ್ತೇನೆ, ಆದರೆ ನಾನು ಮ್ಯೂಸಿಕ್ನ ಹಾಕಲ್ಲ. ಮ್ಯೂಸಿಕ್ ಹಾಕಲಿಕ್ಕೆ ಯೂಟ್ಯೂಬಲ್ಲಿ ತನ್ನದೇ ಆದಂತಹ ಕೆಲವು ರೂಲ್ಸ್ ಇರುತ್ತೆ, ಹಾಗಾಗಿ ನಾನು ಮ್ಯೂಸಿಕ್ನ ಅಪ್ಲೋಡ್ ಮಾಡ್ತಾ ಇಲ್ಲ. ಹಾಗೆ ಅವನ ಡ್ಯಾನ್ಸನ್ನು ನೋಡ್ತಾ ನಾನು ಈ ಒಂದು ಆಶ್ರಮಕ್ಕೆ ನಾನು ಬರಲಿಕ್ಕೆ ಕಾರಣ ಯಾರು, ಹಾಗೆ ನವೀನ್ ಸರ್ನ ಬಗ್ಗೆ ಆಗಿರ್ಬೋದು, ಶ್ರೀಕೃಷ್ಣ ಯುವಕ ಮಂಡಳದ ಕುರಿತಾಗಿರ್ಬೋದು, ಇವರೆಲ್ಲರ ಬಗ್ಗೆ ನಾನು ಒಂಚೂರು ಮಾತಾಡ್ತಾ ಹೋಗ್ತೇನೆ. ಹಾಗೆ ಪ್ರದ್ವಿಯ ಡ್ಯಾನ್ಸ್ ಕೂಡ ನೋಡ್ಕೊಂಡು ಹೋಗೋಣ. ಯಾರ್ದಾದ್ರೂ ಬರ್ತ್ಡೇ ಸೆಲೆಬ್ರೇಷನ್ ಮಾಡಲಿಕ್ಕಿದ್ರೆ ಆಶ್ರಮದಲ್ಲಿ ಮಾಡುವಂತಹ ಒಂದು ಉತ್ತಮ ಕೆಲಸವನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ನಾವಿಷ್ಟು ಖುಷಿಯಿಂದ ಒಂದು ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ವಿ, ಆದರೆ ನಮ್ಮ ಕೈಯಿಂದ ಒಂದು ರೂಪಾಯಿ ಕೂಡ ನೀವು ಹಾಕಬಾರ್ದು, ಈ ಡೇಟಿಗೆ ಇಷ್ಟು ಟೈಮಿಗೆ ನೀವು ಆಶ್ರಮಕ್ಕೆ ಬನ್ನಿ ಅಂತ ಹೇಳಿ ಪ್ರೀತಿಯಿಂದ ಕರೆದು ಇಷ್ಟೊಂದು ಉತ್ತಮವಾಗಿ ಖುಷಿಯಿಂದ ಸೆಲೆಬ್ರೇಷನ್ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದರೆ ಅವರು ಯಾರು ಪ್ರತಿಭಾನ್ವಿತರಿದ್ದಾರೋ ಅಂಥವ್ರನ್ನಂತೂ ಖಂಡಿತ ಗುರುತಿಸಿ ಇಂತಹ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ. ಅವ್ರದ್ದು ಇನ್ನೂ ಒಂದು ಕೆಲಸ ಇದೆ, ಅದು ನಾನು ಹೇಳಲೇಬೇಕು. ಯಾಕೆ ಅಂತ ಹೇಳಿದರೆ ನಾನು ಕಣ್ಣಾರೆ ನೋಡಿದವಳು, ಆದರೆ ಇದನ್ನು ಎಲ್ಲಿ ಕೂಡ ಅವರು ಪ್ರಚಾರ ಮಾಡಲಿಲ್ಲ. ಪ್ರತಿ ತಿಂಗಳು ಯಾರಲ್ಲಿ ಅನಾರೋಗ್ಯ ಪೀಡಿತರಿರ್ತಾರೋ ಅಥವಾ ಯಾರು ಬಡವರು ಹುಷಾರಿಲ್ಲದೆ ಇರ್ತಾರೋ ಅಂಥವರಿಗೆ ಅಂತೇಳಿ ಇವರು ಒಂದಿಷ್ಟು ಹಣವನ್ನು ಕೂಡಿಟ್ಟು, ಇವರು ಸಂಘ ಸಂಸ್ಥೆಯಿಂದ ಸ್ವಲ್ಪ ಹಣವನ್ನೆಲ್ಲ ಸೇರಿಸಿ, ಆಮೇಲೆ ಬೇರೆ ಬೇರೆ ಯಾರಾದರೂ ತಿಂಗಳಲ್ಲಿ ಇಷ್ಟು ಅಂತ ಏನಾದರೂ ಹಾಕಿದರೆ ಅವೆಲ್ಲವನ್ನು ಸೇರಿಸಿ ಯಾರು ಆ ತಿಂಗಳಲ್ಲಿ ಅನಾರೋಗ್ಯವಂತರು ಅಂತ ಇರ್ತಾರೋ, ಯಾರು ಬಡವರಾಗಿ ಹುಷಾರಿಲ್ಲದೆ ಇರ್ತಾರೋ ಅಂಥವರ ಮನೆಗೆ ಅಂತ ಹೋಗಿ ಅವರ ಕೈಗೆ ಒಂದಿಷ್ಟು ಹಣ ಸಹಾಯವಾಗಲಿ ಅಂತೇಳಿ ಒಪ್ಪಿಸಿ ಬರ್ತಾರೆ.
ಸೊ ಇದು ಎಲ್ಲಿ ಕೂಡ ಅವರು ಪ್ರಚಾರ ಮಾಡಲಿಲ್ಲ. ನಾನಂತೂ ಈ ವಿಷಯವನ್ನು ಕಣ್ಣಾರೆ ನೋಡಿದ್ದೀನಿ, ಹಾಗಾಗಿ ನಾನು ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ಹಾಕಿರುವಂಥದ್ದು. ಈ ಒಂದು ಸಮಾಜ ಸೇವೆಯಲ್ಲಾಗಿರ್ಬೋದು, ಈ ಥರ ಬರ್ಡೇ ಸೆಲೆಬ್ರೇಷನ್ ಮಾಡೋದಲ್ಲಾಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ಒಳ್ಳೆ ಕೆಲಸಗಳಲ್ಲಿ ಅವ್ರ ಜೊತೆ ಒಂದು ಸಂಘ ಸಂಸ್ಥೆಗಳು, ಹೊಸ ಬೆಳಕು ಬಡವರ ಆಶಾಕಿರಣ, ಹಾಗೆ ರಕ್ತ ಸಂಜೀವಿನಿ, ಹಾಗೆ ಶ್ರೀಕೃಷ್ಣ ಯುವಕ ಮಂಡಳ, ಇವರುಗಳೆಲ್ಲ ಜೊತೆ ಸೇರಿಕೊಂಡು ನವೀನ್ ಸರ್ ಕೂಡ, ಹಾಗೆ ಶ್ರೀಕೃಷ್ಣ ಸರ್, ಹಾಗೆ ಶಾಂತಾ ಮೇಡಮ್ ಕೂಡ ಇವ್ರ ಜೊತೆ ಇರ್ತಾರೆ.
ಇವರುಗಳೆಲ್ಲ
ಸೇರಿ ಮಾಡುವಂತಹ ಈ ಒಂದು ಕೆಲಸ ತುಂಬಾ ಅದ್ಭುತ ಮತ್ತು ಅರ್ಥಪೂರ್ಣವಾದದ್ದು ಅಂತ ಹೇಳ್ತಾ ಇದ್ದೇನೆ. ನನಗಂತೂ ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ ತುಂಬ ಅಂದರೆ ತುಂಬ ಖುಷಿಯಾಯಿತು. ಅಷ್ಟೇ ಅಲ್ಲದೆ ಯಾವತ್ತೂ ಮರಿಲಿಕ್ಕೆ ಆಗದಂತಹ ಒಂದು ದಿನ ಕೂಡ ಆಗಿತ್ತದು. ಬರ್ತ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡುವಾಗಲೇ ಹೇಳಿದರು ಕವಯತ್ರಿ ಅಂತ ಹೇಳಿ. ಸೊ ಹಾಗೆಯೇ ಅವರು ತಟ್ಟಂತ ನನಗೆ ಅಲ್ಲಿ ನೀವಿವಾಗ ಒಂದು ಕವನ ಬರಿಬೇಕು ಈ ಆಶ್ರಮದ ಬಗ್ಗೆ ಅಂತ ನನಗೆ ಕೃಷ್ಣ ಸರ್ ಅವರು ಹೇಳಿದರು. ಹಾಗಾಗಿ ಇದು ಆಶು ಕವನ ಅಂತ ಹೇಳ್ತೇವೆ ನಾವು, ಅಂದರೆ ಪಟ್ಟ ಅಲ್ಲೇ ಕೂತು ಬರೆಯುವಂಥದ್ದು. ನಾನು ಜಸ್ಟ್ ಒಂದು ಪೆನ್ನು ಮತ್ತು ಪೇಪರ್ ಬೇಕು ಅಂತ ಕೇಳಿದ್ದೆ. ತಕ್ಷಣ ಅಲ್ಲಿ ಜ್ಯೋತಿ ಮೇಡಮ್ ಅಂತ ಇದ್ದಾರೆ, ಅವ್ರು ತಂದು ಕೊಟ್ಟರು. ಆ ಆಶ್ರಮದ ಯಾರು ನೋಡ್ಕೊಳ್ತಿದ್ದಾರೆ ಅಂತ ನಾನು ಹೇಳಿದ್ದೆ. ಸೊ ಅವ್ರ ಮೇಡಮ್ ಒಂದು ಪೆನ್ನು ಮತ್ತು ಪೇಪರೆಲ್ಲ ಪುಸ್ತಕನೇ ಕೊಟ್ಟರು ನನಗೆ. ಹಾಗಾಗಿ ನಾನು ಅಲ್ಲೇ ಬರೀಲಿಕ್ಕೆ ಕೂತ್ಕೊಂಡೆ. ಓಕೆ, ನಾ ಆ ಕವನ ಹೇಗಿದೆ ಅಂತ ಹೇಳಿ ನೀವು ಕೂಡ ನೋಡ್ಬೋದು. ಇವಾಗ ಕೇಳಿಸ್ತೇನೆ, ಸ್ವಲ್ಪ ಆ ಕಡೆ ಈ ಕಡೆ ಇರ್ಬೋದು, ಯಾಕೆ ಅಂತ ಹೇಳಿದರೆ ಅಲ್ಲೇ ಒಂದು ಐದು ನಿಮಿಷದ ಒಳಗಡೆ ನಾನು ಕವನ ಬರೆದಿರುವಂಥದ್ದು. ಅಷ್ಟೊತ್ತಿಗೆ ನನ್ನ ಮಗ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದ, ಡ್ಯಾನ್ಸನ್ನು ನೋಡಿಕೊಂಡು ನಾನು ಆ ಕವನ ಬರೆದಿರುವಂಥದ್ದು. ಓಕೆ, ನೋಡೋಣ ಕವನ.
ನನ್ನ ಕವನದ ಶೀರ್ಷಿಕೆ ಮರೆಯಲಾಗದ ಈ ಸೂರು. ಈ ದಿನ ಶುಭ ದಿನ, ನನ್ನ ಮಗನ ಹುಟ್ಟಿದ ದಿನ. ಈ ದಿನ ಶುಭ ದಿನ, ನನ್ನ ಮಗನ ಹುಟ್ಟಿದ ದಿನ. ಈ ದಿನ ಏಪ್ರಿಲ್ ಆರು, ಹುಟ್ಟುಹಬ್ಬವ ಆಚರಿಸಿದೆವು ನಾವು, ಮರೆಯಲಾಗದ ಈ ಸೂರು. ಈ ದಿನ ಏಪ್ರಿಲ್ ಆರು, ಹುಟ್ಟುಹಬ್ಬವ ಆಚರಿಸಿದೆವು ನಾವು, ಮರೆಯಲಾಗದ ಈ ಸೂರು. ನಿಷ್ಕಲ್ಮಶ ಪ್ರೀತಿಯ ಜಗದೊಳು ಬೆರೆತಿರುವ ಸುಂದರ ಒಲವು ಇಲ್ಲಿ, ಇವರುಗಳ ಜೊತೆ ಸೇರಿ ಸಂತಸ ಪಟ್ಟೆವು ನಾವು ಇಲ್ಲಿ. ನಿಷ್ಕಲ್ಮಶ ಪ್ರೀತಿಯ ಜಗದೊಳು ಬೆರೆತಿರುವ ಸುಂದರ ಒಲವು ಇಲ್ಲಿ, ಇವರುಗಳ ಜೊತೆ ಸೇರಿ ಸಂತಸ ಪಟ್ಟೆವು ನಾವು ಇಲ್ಲಿ. ಪ್ರಜ್ಞಾ ಎಂಬ ದೇವರ ಜಾಗವಿದು, ಇವರನ್ನು ನೋಡಲು ಎರಡು ಕಣ್ಣು ಸಾಲದು. ಪ್ರಜ್ಞಾ ಎಂಬ ದೇವರ ಜಾಗವಿದು, ಇವರನ್ನು ನೋಡಲು ಎರಡು ಕಣ್ಣು ಸಾಲದು. ಪವಿತ್ರ ಪ್ರೀತಿಯು ಬೆರೆತು ಬೇರೇನು ಅರಿತಿಲ್ಲ ಇವರಿಗೆ ನಿಷ್ಕಲ್ಮಶ ಪ್ರೀತಿಯ ಹೊರತು. ಪವಿತ್ರ ಪ್ರೀತಿಯ ಬೆರೆತು ಬೇರೇನು ಅರಿತಿಲ್ಲ ಇವರಿಗೆ ನಿಷ್ಕಲ್ಮಶ ಪ್ರೀತಿಯ ಹೊರತು. ಸುಂದರ ಜಾಗಕ್ಕೆ ಬಂದು ನೋಡಿದಾಗ ಸಿಕ್ಕಿದರು ಮೇಡಮ್ ಎಂಬ ಜ್ಯೋತಿ. ಸುಂದರ ಜಾಗಕ್ಕೆ ಬಂದು ನೋಡಿದಾಗ ಸಿಕ್ಕಿದರು ಮೇಡಮ್ ಎಂಬ ಜ್ಯೋತಿ. ಇವರೇ ಇವರ ಬಾಳಿಗೆ ಸದಾ ಜ್ಯೋತಿ, ಇವರೇ ಇವರ ಬಾಳಿಗೆ ಸದಾ ಜ್ಯೋತಿ. ಮುಗುಳ್ನಗುತ್ತಾ ಪ್ರೀತಿಯಿಂದಲೇ ಮಾತನಾಡಿಸುವ ಇವರ ಗುಣದಲ್ಲಿ ನಾನು ಅರಿತೆನು ಅದ್ಭುತವಾದಂತಹ ಒಂದು ನೀತಿ. ಮುಗುಳ್ನಗುತ್ತಾ ಪ್ರೀತಿಯಿಂದಲೇ ಮಾತನಾಡಿಸಿದ ಇವರ ಗುಣದಲ್ಲಿ ನಾನು ಅರಿತಿರುವೆನು ಒಂದು ನೀತಿ. ಅಣ್ಣಪ್ಪ ಸರ್ ಇವರ ಬಾಳಿಗೆ ಸೌಮ್ಯ ಸ್ವಭಾವದ ಇವರೇ ಜ್ಯೋತಿ ಎಂಬ ಕೀರ್ತಿ. ಅಣ್ಣಪ್ಪ ಸರ್ನ ಬಾಳಿಗೆ ಸೌಮ್ಯ ಸ್ವಭಾವವಾದ ಇವರೇ ಜ್ಯೋತಿ ಎಂಬ ಕೀರ್ತಿ. ಸರಳ ಸದ್ಗುಣವಂತರು ಅಣ್ಣಪ್ಪ ಸರ್ ಅವರು. ಹೆಸರಿನಂತೆ ಅಪ್ಪನಂತೆ ಪ್ರೀತಿ ನೀಡುವರು ಇಲ್ಲಿರುವ ಮುಗ್ಧ ಮನಸ್ಸುಗಳಿಗೆ. ಅಣ್ಣಪ್ಪ ಎಂಬ ಹೆಸರಿನಂತೆ ಅಪ್ಪನಂತೆ ಪ್ರೀತಿಯನ್ನು ನೀಡುವರು ಇಲ್ಲಿರುವ ಮುಗ್ಧ ಮನಸ್ಸುಗಳಿಗೆ. ಮಾಡಲಾರರು ಇವರು ಯಾರಿಗೂ ಭೇದ ಭಾವ, ಮಾಡಲಾರರು ಯಾರಿಗೂ ನೋವ. ಇವರನ್ನು ಕಣ್ಣ ರೆಪ್ಪೆಗಳಂತೆ ಕಾಯುವರು ಅಣ್ಣಪ್ಪ ಸರ್ ಮತ್ತು ಜ್ಯೋತಿ ಮೇಡಮ್ ಎಂಬ ಜೀವ. ಮಾಡಲಾರರು ಯಾರಿಗೂ ಭೇದ ಭಾವ, ಮಾಡಲಾರರು ಯಾರಿಗೂ ನೋವ. ಇವರನ್ನು ಕಣ್ಣ ರೆಪ್ಪೆಗಳಂತೆ ಕಾಯುವರು ಅಣ್ಣಪ್ಪ ಸರ್ ಮತ್ತು ಜ್ಯೋತಿ ಮೇಡಮ್ ಎಂಬ ಜೀವ. ಪ್ರಜ್ಞಾ ಆಶ್ರಮಕ್ಕೆ ಬಂದು ಮರೆಯಲಾರದ ಕ್ಷಣಗಳನ್ನು ಆನಂದಿಸಿದೆವು. ಪ್ರಜ್ಞಾ ಆಶ್ರಮಕ್ಕೆ ಬಂದು ಎಂದೂ ಮರೆಯಲಾರದ ಕ್ಷಣಗಳನ್ನು ಹುಟ್ಟುಹಬ್ಬ ಆಚರಿಸಲು ಇಲ್ಲಿ ಅವಕಾಶವನ್ನು ಕೊಟ್ಟ ನವೀನ್ ಸರ್ ಮತ್ತು ಕಲಾವಿದರಿಗೆ ಪ್ರೋತ್ಸಾಹಿಸುವಂತಹ ನವೀನ್ ಸರ್ ಮತ್ತು ಕಲಾವಿದರಾಗಿಯೂ ಮತ್ತು ಕಲಾವಿದರಿಗೂ ಪ್ರೋತ್ಸಾಹಿಸುವ ಕೃಷ್ಣ ಸರ್ ಅವರಿಗೂ ಕೋಟಿ ವಂದನೆಗಳು. ಈ ಅವಕಾಶ ಸಿಕ್ಕ ನಾವಂತೂ ಭಾಗ್ಯವಂತರು. ಅವಕಾಶವನ್ನು ನೀಡಿದ ಪ್ರಜ್ಞಾ ಆಶ್ರಮಕ್ಕೂ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುವೆ. ಅವಕಾಶವನ್ನು ನೀಡಿರುವಂತಹ ಪ್ರಜ್ಞಾ ಆಶ್ರಮಕ್ಕೂ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುವೆ. ಧನ್ಯವಾದಗಳು.
ಓಕೆ, ಕವನೆಲ್ಲ ಓದಿ ಆಯಿತು. ಆಮೇಲೆ ನಾವು ಮತ್ತೆ ನೆಕ್ಸ್ಟ್ ಬೇರೆ ಕಡೆಗೆ ಹೋಗಲಿಕ್ಕಿತ್ತು. ಬೇರೊಬ್ಬರಿಗೆ ಮನೆಗೆ ಹೋಗಿ ಸನ್ಮಾನ ಮಾಡುವಂತಹ ಒಂದು ಕಾರ್ಯಕ್ರಮ ಕೂಡ ಇತ್ತು. ಹಾಗೆ ಅಲ್ಲಿ ಪ್ರದ್ವಿದು ಬರ್ಡೇ ಕೂಡ ಸೆಲೆಬ್ರೇಷನ್ ಮಾಡಿದರು. ಇವೆಲ್ಲವನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಸೊ ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ನಾವು ಯಾವ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಸ್ವಲ್ಪ ತೋರಿಸಿದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ.